But ನಿಮ್ಗೇನಾರು ಅನಿಸ್ತಾ ಯಾವತ್ತಾದರೂ, ಲೈಕ್ ನಾನು ನೇರವಾಗಿ ಬೆಂಗಳೂರಲ್ಲೇ ಉಳ್ಕೊಂಡು ರಾಜಕೀಯಕ್ಕೆ ಬಂದ್ಬಿಟ್ಟಿದ್ರೆ ಇವೆಲ್ಲ ಆಲೋಚನೆ ನನ್ನ ಕೈಲಿ ಆಗ್ತಿರ್ಲಿಲ್ಲ, ನಾನು ಅಲ್ಲಿಗೆ ಹೋಗಿ ಬಂದಿದ್ದು ಸರಿ ಅಂತ?
200% ಸರ್. ಇವತ್ತು ಒಂದು ಕಲ್ಲು ಶಿಲೆ ಆಗಬೇಕು ಅಂದರೆ ಎಷ್ಟೋ ಪೆಟ್ಟು ತಿಂದು ಅದು ಶಿಲೆ ಆಗುವಂಥದ್ದು. ಹಾಗಾಗಿ ನಮ್ಮ ಲೈಫಲ್ಲಿ ಕೂಡ ನಾವು ಒಂದು ಬೆಸ್ಟ್ ಆಫ್ the personality ನಾವಾಗಬೇಕು ಅಂದರೆ ನಾವು ಕೂಡ ನಮಗೆ UPSC preparation ಒಂದು ಆ ಪೆಟ್ಟಂತ ನಾವೇನು ಹೇಳ್ತೀವಲ್ಲ, ಹುಳಿ ಪೆಟ್ಟು ಅಂತ, ಅದು ನಮ್ಗೆ ಅಲ್ಲಿ ಕಲಿಸ್ಕೊಡ್ತು. ನಾನು ಹೇಳಿದೆ ನಿಮಗೆ, ಬಡತನದಿಂದ ಹಿಡಿದು
ಹ್ಞೂ
ಒಂಥರ ವೈಡ್ ರೇಂಜ್ ಆಫ್ ಸೊಸೈಟಿ ಜನರನ್ನ ನಾವು ನೋಡಿದ್ದು, ಬಡತನ ನೋಡಿದ್ದು, ಹಂಗರ್ ನೋಡಿದ್ದು, ಹೊಟ್ಟೆಗೆ ಊಟ ಕೂಡ ಅವರು ಒಂದೊಂದು ಹೊತ್ತು ಮಾಡ್ದಿರಾ ಓದ್ತಾ ಇರೋ ಅಂಥವ್ರನ್ನ ನಾವು ನೋಡಿ ನಾವು ಕಲ್ತ್ವಿ.
ಹ್ಞೂ ಹ್ಞೂ
ಓಹೋ, ಇದು ಈ ಸೊಸೈಟಿಲಿ ಇಶ್ಯೂಸ್ ಹಲವಾರು, ಪ್ರಾಬ್ಲಮ್ ಸಾಲ್ವ್ ಮಾಡೋ ಒಬ್ಬ ಲೀಡ್ರನ್ನ ನಾವು ಅಂದರೆ ಲೀಡ್ರ್ ಆಗಬೇಕು, ಸಾಲ್ವ್ ಮಾಡೋ ಅಂಥ ಲೀಡ್ರ್ ಆಗಬೇಕು ಅಂತ. ಸೊ ಜನರಲಿ ಯೋಚನೆ ಮಾಡೋದಾದರೆ ಯಂಗ್ಸ್ಟರ್ಸಲ್ಲಿ ಅದೊಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಯಂಗ್ಸ್ಟರ್ಸು, ವಿವೇಕಾನಂದರು ಹೇಳಿದ್ರಲ್ಲ, ಯಂಗ್ಸ್ಟರ್ಸ್ಗಿರೋ ಶಕ್ತಿನೇ ಈ ದೇಶ ಬದಲಾಯಿಸೋ ಅಂಥ ಒಂದು ಶಕ್ತಿ ಅಂತ. ಹಾಗಾಗಿ ಯಂಗ್ಸ್ಟರ್ಸಲ್ಲಿ ಶಕ್ತಿ ಜಾಸ್ತಿ ನ್ಯಾಚುರಲಿ ಇರುತ್ತೆ. ಪ್ರಾಬ್ಲಮ್ಸ್ನ ನೋಡೋ ದೃಷ್ಟಿ ಕೂಡ ಬೇರೆ, ಆ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಹುಡುಕುವಂಥ ಒಂದು ಪರ್ಸ್ಪೆಕ್ಟಿವ್ ಕೂಡ ಬೇರೆ ಇರುತ್ತೆ.
ಎಸ್.
ಹಾಗಾಗಿ ಯೂತ್ಸು ಯಂಗ್ಸ್ಟರ್ಸಿಗೆ ಬರಬೇಕು ಅಂತ ನಾನು ನನ್ನ ಅನುಭವದಲ್ಲಿ.
ನಾನು ನಿಮ್ಮನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ನಾನು ಬಹುತೇಕ ನೋಡ್ಕೊ ಆಡಿಯನ್ಸ್ ಹೇಳ್ತಿರ್ತಾರೆ, ಶಿವವ್ರು ಜಾಸ್ತಿ ಪ್ರಶ್ನೆ ಕೇಳೋ ಟೈಮಲ್ಲಿ ಬರೀ ಕೇಳಿಸ್ಕೊತಿದಾರಲ್ಲ ಅಂತ. ಕಾರಣ ಇಷ್ಟೇ, ರಾಜಕಾರಣ ಅಂದಾಗ ಈ ಆರೋಪ ಪ್ರತ್ಯಾರೋಪದ ಒಂದು ವರ್ಷನ್ನ ನಾವು ನೋಡ್ತಾ ಬಂದಿದ್ವಿ. But for the first time rare, ನೀವು ಹಾಸ್ಟೆಲ್ ಲೈಫಲ್ಲಿ ಎಜುಕೇಷನ್ನ ಮುಗಿಸ್ಕೊಂಡು ನಂತರ ವಿದೇಶಕ್ಕೂ ಹೋಗಿ ಬಂದಮೇಲೆ ಡೆಲ್ಲಿಗೆ ಹೋಗಿ UPSC ಇದು ಮಾಡಬೇಕು ಅಂತ ಹೋದಾಗ, ಅಂದರೆ ನಾನು ಸರ್ವಿಸ್ ಮಾಡಬೇಕು ಅಂದಾಗ ಅಲ್ಲಿ IAS ಆ ಸೆಗ್ಮೆಂಟಲ್ಲಿ ಮಾಡಬೇಕು ಅನ್ನೋ ಆಲೋಚನೆಗಳು ಇಟ್ಕೊಂಡಿದ್ರಿ. ಅದಾದಮೇಲೆ ಮುಗ್ದೋಯ್ತು ಇಷ್ಟೇ, ಇನ್ನೇನು ಆಗಲಿಲ್ಲ ಅಂತ ಏನು ಕೈ ಚೆಲ್ಲಿಲ್ಲ, ಇನ್ನೊಂದು ಅವಕಾಶ ಇದೆ ಅಂತ ಬಂದ್ರಿ. ಅಂದರೆ ರಾಜಕಾರಣಿಯ ರೂಪದ ಈ UPSC ಮಾಡ್ಕೊಂಡು ಯಾರು IAS ಅಧಿಕಾರಿಗಳು ಬಂದು ಸರ್ವಿಸ್ ಮಾಡ್ತಾರಲ್ಲ, ಸೊ ಆ ಥರದ್ದು ಒಂದು ನನ್ಗೆ ಕಾಣ್ತಾ ಇತ್ತು.
servant.
ಕಾರಣ ಇಷ್ಟೇ, ಸಹಜವಾಗಿ ಪೊಲಿಟಿಕಲ್ ಸಂದರ್ಶನಕ್ಕೆ ಬಂದು ಈ ನನ್ನ ಆಪೋಸಿಟ್ ಹಿಂಗೆ ಕೂತವರೆಲ್ಲ ಬಹುತೇಕ ಆಡಳಿತದಲ್ಲಿದ್ದಾಗ ಸಾಧನೆ ಹೇಳ್ತಾರೆ, ಆಪೋಸಿಷನ್ ಪಾರ್ಟಿ ಇದ್ದಾಗ ಆರೋಪಗಳನ್ನ ಮಾಡ್ತಾರೆ. ಆದರೆ ನಿಮ್ಮಲ್ಲಿ ಏನಾಯಿತು ಅಂತಂದರೆ, ಹೌದು, ಏನು ನೀವು ಸಾಧನೆ ಮಾಡಿದಿರಿ, ಏನು ಮಾಡ್ತಾಯಿದ್ದೀರಿ ಅದನ್ನು ಹೇಳೋದ್ರ ಜೊತೆಗೆ ಆ ಸಮಸ್ಯೆಗಳಿಗೆ ಸೊಲ್ಯೂಷನ್ ಹೇಳ್ತೀರಿ, ಆ ಸಮಸ್ಯೆಗೆ ಮತ್ತಾರೋ ಕಾರಣ ಅಂತ ಹೇಳ್ತಿಲ್ಲ. ಇದು ಬೇಕು ಅಂತ ಯಂಗ್ ಜನ್ರೇಷನ್ ಯಾಕೆ ಪಾಲಿಟಿಕ್ಸ್ ಬೇಕು, ಯೂತ್ ಯಾಕೆ ಪಾಲಿಟಿಕ್ಸ್ ಬೇಕು ಅಂತಂದರೆ, ನಾವು ಯಾರು ಬ್ಲೇಮ್ ಮಾಡೋಕ್ಕೆ ಅವಕಾಶಗಳು ಎಲ್ಲಿಲ್ಲ, ಸಮಯ ಇಲ್ಲ ಇವತ್ತು, ಸೊಲ್ಯೂಷನ್ಸ್ಗೆ ಭಾಳ ಟೈಮ್ ಕೊಡಬೇಕಾಗತ್ತೆ. ಬಟ್ ನಿಮ್ಗೊಂದು ಅನ್ಸಿರುತ್ತೆ ಒಂದು ಕಾರ್ನರ್ಲಿ, ಈ ಸಮಸ್ಯೆ not only Padmanabha Nagar, ಇಡೀ ಬೆಂಗಳೂರಿನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನೋಡಿದ್ರೆ ಪ್ರಮೋದ್ ಅವರೇ, ಯಾಕಂದರೆ ಜನ ಬಯಸೋದು ಅದನ್ನೇ ಅಲ್ವಾ? ಬರೀ ಕೇವಲ ಇಷ್ಟಕ್ಕೆಲ್ಲ Bangalore problem, not only Padmanabhanagar problem ಅಂತಲ್ಲ. ಸೊ ನೀವು ಕಂಡಂತೆ ಪದ್ಮನಾಭನಗರ ಅಷ್ಟೆಲ್ಲ ಹೇಳಿದ್ರಿ, ನೀವು ಕಂಡಂತೆ ಬ್ಯಾಂಗ್ಳೂರ್ ಇನ್ನೇನಾಗಬೇಕು, ಏನು ಕತೆ ನಿಮ್ಮದೇ ಏನಂತ ಮಹತ್ವಾಕಾಂಕ್ಷೆ? ನೀವು ಸಣ್ಣ ಪುಟ್ಟ ಆಸೆ ಕನಸನ್ನ ಗುರಿ ಇಟ್ಕೊಂಡು ಬಂದವರಲ್ಲ, ಕೂತಿರೋರಲ್ಲ, ಅಲ್ಲ, ದೊಡ್ಡ ಗುರಿಗಳಿದೆ. ನೀವು ಕಂಡಂತೆ ಬೆಂಗಳೂರು, ನಿಮ್ಮ ಕನಸಿನ ಬೆಂಗಳೂರು.
ಇವತ್ತು ಬೆಂಗಳೂರು ತುಂಬ ವೇಗವಾಗಿ ಬೆಳೀತಾ ಇದೆ.
ಹ್ಞೂ
ಪಾಪ್ಯುಲೇಷನ್ ಜಾಸ್ತಿ ಆಗ್ತಾಯಿದೆ, ವಾಹನಗಳು ಜಾಸ್ತಿ ಆಗ್ತವೆ, ಟ್ರಾಫಿಕ್ ಜಾಸ್ತಿ ಆಗ್ತಾಯಿದೆ, ಪೊಲ್ಯೂಷನ್ ಜಾಸ್ತಿ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ನಮ್ಮ ಮುಂದೆ ಕಾಣಿಸೋವಂಥ ನ್ಯಾಚುರಲ್ ಏನು ಎಲಿಮೆಂಟ್ಸ್, ಲೇಕ್ಸ್ ಆಗಿರ್ಬೋದು, ಫಾರೆಸ್ಟ್ ಪಾರ್ಟ್ಸ್ ಆಗಿರ್ಬೋದು, ಇವೆಲ್ಲ ಉಳಿದ್ರೇ ಬೆಂಗಳೂರು ಉಳಿಯುತ್ತೆ ಅಂತ ನಾವು ನೋಡ್ತೀವಿ.
ಹ್ಞೂ ಹ್ಞೂ
ಸೊ ಒಂದೊಂದೇ ಅಡ್ರೆಸ್ ಮಾಡೋದಾದರೆ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಆಗಲ್ಲ,
ಪಾಪ್ಯುಲೇಷನ್ ಬೆಳೆದೇ ಬೆಳೀತದೆ, ಬೆಂಗಳೂರು ಬೆಳೆಯುತ್ತೆ.
ಬೆಳೆಯುತ್ತೆ.
ಪಾಪ್ಯುಲೇಷನ್ ಇವತ್ತು ಬೆಂಗಳೂರು ಡೆನ್ಸಿಟಿ ನೋಡೋಕೆ, ಪಾಪ್ಯುಲೇಷನ್ ಡೆನ್ಸಿಟಿ ನೋಡೋಕ್ಕೋದ್ರೆ we are the third largest in the country after Delhi and Bombay, if I am not wrong. Bangalore is the third largest densely populated in the country. So ಇವೆಲ್ಲ ನೋಡೋಕ್ಕೋದ್ರೆ ನಮಗೆ ಪ್ರಾಬ್ಲಮ್ಸ್ ಹಲವಾರು. ಲೈಕ್ ನಾನು ಇವಾಗ ಮೆನ್ಷನ್ ಮಾಡಿದೆ ನಿಮ್ಮ ಹತ್ರ, ಟ್ರಾಫಿಕ್ ಆಗಿರಲಿ, ಪೊಲ್ಯೂಷನ್ ಆಗಿರಲಿ, ನಮ್ಮ ನ್ಯಾಚುರಲ್ ಎಲಿಮೆಂಟ್ಸ್ನ ಕಾಪಾಡ್ಕೊಳೋದಾಗಿರಲಿ. ಸೊ ಇವೆಲ್ಲ ಪ್ರಾಬ್ಲಮ್ಸ್ ಇದ್ದಿದ್ದೆ. ಇದಕ್ಕೆಲ್ಲ ಸೊಲ್ಯೂಷನ್ ಬರಬೇಕು. ಯಾವ ರೀತಿ ಸೊಲ್ಯೂಷನ್ಸ್ ಬರಬೇಕು? ಈಗ ನಮ್ಮ ಸಾಹೇಬರು ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ದಾರೆ. We are going away from the core of Bangalore.
ಹ್ಞೂ
So ನಾವು ಬೆಂಗಳೂರನ್ನ ಆಚೆ ತೊಗೊಂಡು ಹೋಗ್ತಾ ಇದ್ದಾರೆ. ಬೆಂಗಳೂರು ಈಗ IT BT hub ಆಗಿದೆ, ಅದು ಸುತ್ತಲೂ ಬೆಳಿಬೇಕು. ನಾವು we are seeing vertical population, horizontal population ಅಂತ ತೊಗೊಂಡಾಗ ನಾವು more than horizontal population vertical population ಆಗ್ತಾ ಇದೆ. ಅಂಡರ್ಗ್ರೌಂಡ್ ವಾಟರ್ ಎಫೆಕ್ಟ್ ಆಗ್ತಾ ಇದೆ. ರೈನ್ ವಾಟರ್ ನಾವು ಬೋರ್ವೆಲ್ ಮೊದಲೆಲ್ಲ ಆಗಿದ್ರೆ 300 ಅಡಿ 400 ಅಡಿಗೆ ನೀರು ಬರೋದು, ಇವತ್ತು 1000 2000 ಅಡಿಗೆ ಹೋದರೂ ಸಕ್ಸಸ್ ಇಲ್ಲ, ಬೋರ್ ಸಕ್ಸಸ್ ಆಗ್ತಾ ಇಲ್ಲ.
ನೀರು ಸಿಗೋದು, ನೀರು ಸಿಗ್ತಿಲ್ಲ,
ಸೊ ಆ ಥರ ಸುಮಾರು ಇಶ್ಯೂಸ್ ಇದೆ. ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ. ಇವತ್ತು ನಮಗೆ UV rays, cloud system ನೋಡಿ UV rays ಅದು ಬರ್ತಾ ಇರೋದು ನೋಡಿದ್ರೆ ಎಷ್ಟೊಂದು ಡಿಸೀಸಸ್ಗೆ ಎಫೆಕ್ಟ್ ಆಗ್ತಾ ಇದೆ. ಸೊ ಕ್ಲೈಮೆಟಿಕ್ ಚೇಂಜ್, ನಮ್ಮ ವಾಹನಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಕಾರ್ಬನ್ ಎಮಿಷನಿಂದ ಸುಮಾರು ಅದು ನಮ್ಮ ಲೈಫ್ ಸ್ಟೈಲ್ ಮೇಲೆ ಯಾವ ರೀತಿ ಪರಿಣಾಮ ಬೀಳ್ತಾ ಇದೆ.
ಪರಿಣಾಮ ಬೀರುತ್ತೆ.
ಸೊ ಸುಮಾರು ಪ್ರಾಬ್ಲಮ್ಸ್ ಇದೆ. ಇದಕ್ಕೆಲ್ಲ ಅಡ್ರೆಸ್ ಮಾಡಬೇಕು ಅಂದರೆ ಒಂದು ಒಳ್ಳೆ ಸಿಸ್ಟಮ್ ಇರಬೇಕು. ಆ ಸಿಸ್ಟಮಲ್ಲಿ ಈಗ ನಮ್ಮ ಸಾಹೇಬರು ಟನಲ್ ತರ್ತಾ ಇದ್ದಾರೆ ಟ್ರಾಫಿಕ್ ಕಂಟ್ರೋಲ್ ಮಾಡಲಿಕ್ಕೆ ಅಂತ. ಡಬಲ್ ಡೆಕ್ಕರ್ ಇಡೀ ಇಂಡಿಯಾಲೇ ಇವತ್ತು ಇತಿಹಾಸ, ಮೆಟ್ರೋ ಡಬಲ್ ಡೆಕ್ಕರ್ ತಂದು ಇವತ್ತು I think 40 kilometres ಏನೋ ಇವತ್ತು ಅವರು ಪ್ರಪೋಸ್ ಮಾಡಿದ್ದಾರೆ.
ಮೆಟ್ರೋ
ಇಡೀ ಇಂಡಿಯಾಲೇ ಇವತ್ತು ಈ ಥರ ಯೋಚನೆ ಮಾಡಿರೋ ಒಬ್ಬ ನಾಯಕರು ಯಾರೂ ಇಲ್ಲ. ನಮ್ಮ DK Shivakumar ಸಾಹೇಬರು ಮಾಡಿದ್ದಾರೆ ಡಬಲ್ ಡೆಕ್ಕರ್ ಫಾರ್ 40 ಕಿಲೋಮೀಟರ್ಸ್. ಅದು ಈಗ ಹೆಬ್ಬಾಳ್ ಫ್ಲೈಓವರ್ ಮಾಡಿದ ತಕ್ಷಣವೇ ನಾನೇ ಮೊನ್ನೆ ಏರ್ಪೋರ್ಟಿಂದ ಬರಬೇಕಾದ್ರೆ ನನಗೆ 20 ನಿಮಿಷ ಬಾಟಲ್ ನೆಕ್ ಕ್ಲಿಯರ್ ಆಯಿತು. ಸೊ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಸೊ ಇನ್ನೊಂದು ಸ್ಮಾಲ್ ಎಕ್ಸಾಂಪಲ್ ಕೊಡಬೇಕು.
ಹ್ಞೂ
ಒಬ್ಬರು ಡಾಕ್ಟ್ರ್ ಇರ್ತಾರೆ ಸರ್, ಅವರು ಕೋವಿಡ್ ಟೈಮಲ್ಲಿ ಅವ್ರಿಗೆ ಈ ಸರ್ಕಾರದಿಂದ ಬರೋವಂಥ ಒಂದು ಫೀಸ್ ಏನಿತ್ತೋ ಅವೆಲ್ಲ ಸ್ಟಕ್ ಆಗಿರ್ತದೆ.
ಹ್ಞೂ
ಆ ಡಾಕ್ಟ್ರೇ ಯೋಚನೆ ಮಾಡ್ತಾರೆ, ಏನಪ್ಪ ನಾವೆಲ್ಲ ಇಷ್ಟು ಸರ್ವಿಸ್ ಮಾಡಿದ್ದೀವಿ, ನಮಗೆ ಈ ಥರ ಫೀಸ್ ಬರೋದು ಸರ್ಕಾರದಿಂದ ಕಷ್ಟ ಆಯಿತು. ನಾನು ಹೇಳ್ತಾರೆ 2020, 22 ಆ ಕೋವಿಡ್ ಟೈಮಲ್ಲಿ
20, 22, 21, 22 ಕೋವಿಡ್ ಟೈಮಲ್ಲಿ.
ಅವರು ಒಂದು ಯೋಚನೆ ಮಾಡ್ತಾರೆ, ನನಗೊಂದು ಅಧಿಕಾರ ಇದ್ದರೆ ನಾನು ನನ್ನ ಜೊತೆ ಇರೋ ಡಾಕ್ಟರ್ಸ್ಗೂ ಕೂಡ ನಾನೊಂದು ಸಹಾಯ ಮಾಡ್ಬೋದಿತ್ತಲ್ಲ ಅಂತ. She started preparing for UPSC. In a matter of 2 years she cleared. She is now an IAS officer.
oh ಹ್ಞೂ ಹ್ಞೂ
ಈಗ ಆ ಪ್ರಾಬ್ಲಮ್ ಅವ್ರಿಗಿಲ್ಲ, ಅದೆಲ್ಲ ಕ್ಲಿಯರ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಒಬ್ಬ ಯಂಗ್ಸ್ಟರ್ಗೆ ಅಧಿಕಾರ ಇದ್ದಾಗ ಯಾವ ರೀತಿ ಅದು ಪರಿಣಾಮ ಬೀಳುತ್ತೆ, ಯಾವ ರೀತಿ ಇಮಿಡಿಯೇಟ್ ಚೇಂಜಸ್ ತರ್ಬೋದು ಅನ್ನೋದಕ್ಕೆ ಇದು ಕೂಡ ಒಂದು ಕಾರಣ. ಬೆಂಗಳೂರು ಅಂತ ಬಂದಾಗ ನೀವು ಹೇಳ್ದಂಗೆ ಉದ್ಯೋಗ ಮತ್ತು ಹಲವಾರು ಪ್ರಾಬ್ಲಮ್ಸ್ ನಾನು ಹೇಳಿದ್ದು, ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ತರಬೇಕು.
ಹ್ಞೂ
ತುಂಬ ದೂರದೃಷ್ಟಿ ಇಟ್ಕೊಂಡು ನಾವು ನೋಡಬೇಕಾಗತ್ತೆ. 10 ವರ್ಷ 20 ವರ್ಷ ನೋಡಲಿಕ್ಕಾಗಲ್ಲ. ಯಾಕೆಂದರೆ ನಮಗೆ ಬೆಂಗಳೂರಿಗೆ ಯಾಕೋ ಇಡೀ ಇಂಡಿಯಾಲೇ ತುಂಬ ಪ್ರೀತಿಯಾದಂಥ ಒಂದು ಸಿಟಿ ನೋಡ್ತಾ ಇದ್ದೀವಿ, ಎಲ್ಲರೂ ಬೆಂಗಳೂರಿಗೆ ಬರ್ತಾ ಇದ್ದಾರೆ.
ಹೌದೌದು. ಹ್ಞೂ
ಸೊ ಹಾಗಾಗಿ ಬೆಂಗಳೂರನ್ನ ತುಂಬ ದೊಡ್ಡ ಸಿಟಿ ಅಂತ ಮಾಡಿ ಮಾಡಿ ಆಕ್ಸೆಸಿಬಿಲಿಟಿ is the key. ನಮಗೆ ಎಲ್ಲಿ ರೋಡ್ ಚೆನ್ನಾಗಿರುತ್ತೋ, ಎಲ್ಲಿವರೆಗೂ ರೋಡ್ ಚೆನ್ನಾಗಿರುತ್ತೋ ಅಲ್ಲಿವರೆಗೂ ನಮ್ಮ ಡೆಸ್ಟಿನಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆಕ್ಸೆಸಿಬಿಲಿಟಿ ಆಗಿರಲಿ, ರೋಡ್ಸ್ ಟ್ರಾನ್ಸ್ಪೋರ್ಟ್ ಆಗಿರಲಿ, ಎಲ್ಲ ಪ್ರಾಬ್ಲಮ್ಸ್ ಇದೆ. ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಒಂದೇ ಪೀರಿಯಡಲ್ಲಂತೂ ತರೋಕ್ಕಾಗಲ್ಲ, ಇದಕ್ಕೆ ಕಾಲಾವಕಾಶ ಬೇಕು, ಇಂಪ್ಲಿಮೆಂಟೇಷನ್ ಆಗಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟ.
ಹ್ಞೂ ಹ್ಞೂ ಹ್ಞೂ.
ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು BP sugar ಬಂತು ಅಂತ ಚಿಂತೆ ಮಾಡ್ತಾರೆ.
24 ಧಾನ್ಯಗಳನ್ನು ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ. ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ Karnataka TV Bengaluru.